Ramarasa ಅಂದ್ಬಿಟ್ಟು ನೀರ್ ಕೊಟ್ಟಿದ್ರು, ಏನಿಲ್ಲ ಅಂತಂದ್ರು.
ಹೌದು ಹೌದು.
ಹಾಯ್, ಮೈಕಲ್ ಮುಂಚೆ ಬರ್ಗರ್ ಟ್ರಕ್ ಮಾಡ್ತಾ ಇದ್ದ, ಇವತ್ತು ಒಂದು ರೆಸ್ಟೋರೆಂಟ್ ಮಾಡಿದ್ನೆ. It's very nice. ಒಂದು ಒಂದು ಒಳ್ಳೆ ಗ್ರೋತ್ ಆಕ್ಚುಲಿ, ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಿಗೆ. ಇದರಿಂದ ಇನ್ನೂ ದೊಡ್ಡದಾಗಿ ಮಾಡೋ ಯೋಚನೆ ಇದೆ ಅವನಿಗೆ. ಬಿಗ್ ಬಾಸ್ ಮನೆ ಒಳಗೆ ಕೂಡ ಹೇಳ್ತಾ ಇದ್ದ ಸುಮಾರಷ್ಟು ಐಡಿಯಾಗಳು. ಸೊ ಅವಾಗೆಲ್ಲ ಕೇಳಿ ತುಂಬಾ ಖುಷಿಯಾಗಿತ್ತು. ಮೈಸೂರಲ್ಲೂ ಮಾಡ್ತೀನಿ ಅಂತ ಹೇಳಿದಾನೆ. ಈಗ ಬ್ಯಾಂಗ್ಳೂರಲ್ಲಿ ಒಂದು ಹತ್ತು ಬ್ರಾಂಚ್ ಮಾಡಬೇಕು within this year end ಅಂತ ಹೇಳಿದ್ದೆ. So I wish him all the best ಅಷ್ಟೇ.
ಸರ್ ನೀವೇನ
ಓಕೆ.
ಮೈಕಲ್ ಮೈಕಲ್ ತಾಯಿಯವರು ಮಾಡ್ಕೊಟ್ರು ಬರ್ಗರ್, ಹೆಂಗಿತ್ತು ಬ್ರೋ?
ಸಕ್ಕತ್ತಾಗಿತ್ತು. ಅವ್ರು ಆಕ್ಚುಲಿ ಒಳಗಡೆ ಇದ್ದಾಗ, ಅಂದ್ರೆ ಕ್ರಿಸ್ಮಸ್ ಆದ್ಮೇಲೆ ಅವರು ಬಿಗ್ ಬಾಸ್ ಮನೆಗೆ ಒಂದಷ್ಟು ಬರ್ಗರ್ಸ್ ತಂದಿದ್ರು. ಮನೆಯವರೆಲ್ಲ ತಂದಿದ್ರಲ್ಲ ಆ ಟೈಮಿಗೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಒಳಗೆ ಬಿಟ್ಟಿರ್ಲಿಲ್ಲ, ನಾರ್ಮಲ್ ಆಗಿ ಮಾಡ್ಕೊಟ್ಟಿದ್ರು. ಅದೇ ಸಖತ್ ಟೇಸ್ಟಿ ಆಗಿತ್ತು. ಇದೆಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಕೊಟ್ಟಿದ್ರು, ಸಖತ್ತಾಗಿತ್ತು. ಸೊ ಎಲ್ಲರೂ ಬಂದು ಬರ್ಗರ್ಸ್ನ ಟ್ರೈ ಮಾಡಬೇಕು. B Y O B, build your own burgers ಅಂತ. Please come here and try, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ.
ಸರ್ Ramarasa ಎಲ್ಲಿವರೆಗೂ ಬಂತು ಏನಾದ್ರು?
Ramarasa ನಡೀತಾ ಇದೆ, ಒಂದು ಹದಿನೈದು ದಿನ ಆಗಿದೆ. ಇನ್ನೊಂದ್ ಎರಡು ದಿನ ಸ್ಕೆಡ್ ಆದ್ರೆ ಫಸ್ಟ್ ಸ್ಕೆಡ್ಯೂಲ್ ಮುಗಿಯುತ್ತೆ. ಸೊ ಸೆಕೆಂಡ್ ಸ್ಕೆಡ್ಯೂಲ್ ಒಂದು ಇಪ್ಪತ್ತು ದಿನ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಅದು ಅದೊಂದು ಒಂದು ಸೆಟ್ ವರ್ಕ್ ಆಗ್ಬೇಕು, ಅದಾದ್ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಸರ್ ಒಂದು ಕನ್ಫ್ಯೂಷನ್ ಇದೆ, ಹೋಲ್ ಮೂವಿಲಿ ಇರ್ತೀರಾ ನೀವೇ ಅಥವಾ ಸಿನಿಮಾ?
<laughs> ಹಂಡ್ರೆಡ್ ಪರ್ಸೆಂಟ್. ಯಾಕೆ
ಅದು ಡೌಟ್ ಇತ್ತು, ಅದಕ್ಕೋಸ್ಕರ ಕೇಳಿದೆ.
ಹಂಡ್ರೆಡ್ ಪರ್ಸೆಂಟ್ ಇರ್ತೀನಿ.
ಸರ್ ಯಾವಾಗ ರಿಲೀಸ್ ಆಗ್ಬೋದು ಅದ್ರದ್ದೇ ಪ್ಲಾನ್ಸ್?
ನವೆಂಬರ್ ಅಂತ ಹೇಳ್ತಾ ಇದ್ದಾರೆ. So fingers crossed, will wait and watch. ಯಾಕಂತಂದ್ರೆ ಸಿನಿಮಾ ನಾವು ಅನ್ಕೊಂಡಂಗೆ ಯಾವಾಗ್ಲೂ ಆದ್ರೆ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟದ ಏನಾದ್ರು ಆಯ್ತು ಅಂದ್ರೆ ಒಂದೆರಡು ತಿಂಗಳು ಮುಂದೆ ಹೋಗುತ್ತೆ. ಸೊ ನವೆಂಬರ್ ಟೆಂಟೇಟಿವ್ಲಿ ನಮ್ ನವೆಂಬರ್ ಅಂತ.
ಸರ್ Ramarasa ಕುಡ್ದು ಸುದೀಪ್ ಸರ್ ಏನು ಹೇಳಿದ್ರು? ಏನಾದ್ರು ಹೇಳಿದ್ರ?
Ramarasa ಅಂದ್ಬಿಟ್ಟು ನೀರ್ ಕೊಟ್ಟಿದ್ರು, ಏನಿಲ್ಲ ಅಂತಂದ್ರು.
ಹೌದು ಹೌದು.
ಬಟ್ ವೆರಿ ಹ್ಯಾಪಿ ಅವ್ರು ಬಂದು ಸಿನಿಮಾ ಸಪೋರ್ಟ್ ಮಾಡಿದ್ರು ತುಂಬಾ.
ಸಿನಿಮಾದಲ್ಲಿ ಏನಾದ್ರು ಗೆಸ್ಟ್ ಆಗಿ ಕಾಣಿಸ್ತಾ ಇದ್ದಾರ ಬ್ರೋ ಅವರು?
ಇಲ್ಲ ಬ್ರದರ್, ಆ ಥರ ಎಲ್ಲ ಏನಿಲ್ಲ,
ಯಾಕಂದ್ರೆ ಈವೆಂಟ್ಗೆ ಗೆಸ್ಟ್ ಆಗಿ ಬಂದಿದ್ರು, ಸಿನಿಮಾದಲ್ಲಿ ಏನಾದ್ರು ಒಂದು.
ಆ ಥರ.